ಓಂ ನಮಃ ಶಿವಾಯ. ವೀಕ್ಷಕರೇ, ನಮ್ಮ Jyotishya JaiHo YouTube ಚಾನಲ್ಗೆ ಸ್ವಾಗತ. ನಿಮ್ಮ ಪ್ರೋತ್ಸಾಹ, ನಿಮ್ಮ ಆಶೀರ್ವಾದಕ್ಕೆ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳು. ನೋಡಿ ವೀಕ್ಷಕರೇ, ಇವತ್ತೊಂದು ತುಂಬಾ ವಿಶೇಷ ವಿಷಯವನ್ನು ತಿಳಿಸ್ತಾ ಹೋಗ್ತೇನೆ. ಎಷ್ಟೋ ಜನರು ಕಷ್ಟ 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 ಅಂತ ಫೋನ್ ಮಾಡ್ತೀರಾ. ಸೋಲು, ಬರೀ ಸೋಲು, ನೋವು, ದುಃಖ, ನಷ್ಟಗಳೇ ಆಗ್ತಾ ಇರ್ತವೆ. ಎಷ್ಟು ಶಾಸ್ತ್ರಿಗಳ ಹತ್ರ ಹೋದ್ರೂ ಉಪಾಯ ಸಿಗ್ತಾ ಇಲ್ಲ. ಕೊನೆಗೆ ಅಷ್ಟಮಂಗಲ ಪ್ರಶ್ನೆಗಳನ್ನು ಹಾಕಿಸಿದ್ದಾರೆ, ಅವರಿಗೂ ಉಪಾಯ ಸಿಗ್ತಾ ಇಲ್ಲ. ಅಥವಾ ಎಷ್ಟೋ ದೇವಸ್ಥಾನಗಳಿಗೆ ಹೋಗಿದ್ದಾರೆ, ಅವಾಗೂ ಉಪಾಯ ಸಿಗ್ತಾ ಇಲ್ಲ, ಅಥವಾ ಅವಾಗೂ ಈ ತೊಂದರೆಗಳಿಂದ ಹೊರಗೆ ಬರಕ್ಕಾಗ್ತಾ ಇಲ್ಲ ಅಂದಾಗ ನೋಡಿ, ಹೋಮ ಹವನಗಳನ್ನೇ ಮಾಡಿಸಿಬಿಟ್ಟಿದ್ದಾರೆ. ಸಾಕಷ್ಟು ಹೋಮ ಹವನಗಳನ್ನು, ಸಾಕಷ್ಟು ಖರ್ಚಾಗುತ್ತೆ. ಈಗ ಆಲ್ರೆಡಿ ಹೋಮ ಹವನಕ್ಕೆ ತುಂಬಾ ಚಾರ್ಜ್ ಮಾಡ್ತಾ ಇದ್ದಾರೆ ಶಾಸ್ತ್ರಿಗಳು. ಅಂದ್ರೆ ಸಾಕಷ್ಟು ಖರ್ಚಾಗುತ್ತೆ. 30,000, 50,000, ಲಕ್ಷಗಟ್ಟಲೆ ಕೂಡ ಖರ್ಚು ಮಾಡಿದವರು ನನ್ನ ಹತ್ರ ಬಂದಿದ್ದಾರೆ. ಏನೇ ತೊಂದರೆ ಇರ್ಲಿ, ಜಾತಕ ರೀತ್ಯ ಆಗಿರ್ಲಿ, ಅದು ಜಾತಕದಲ್ಲಿ ಇರುವ ತೊಂದರೆಗಳಿಗಾಗ್ಲಿ ಅಥವಾ ಈ ವಾಮಾಚಾರ ಪ್ರಯೋಗ ದೋಷಗಳು ಏನು ಮಾಟ ಮಂತ್ರ ಅಂತ ಆಡು ಭಾಷೆಯಲ್ಲಿ ಕರಿತೀರಾ, ಆ ತೊಂದರೆಗಳೇ ಆಗಿರಲಿ, ಅಥವಾ ಪೂರ್ವ ಜನ್ಮ ಕರ್ಮಗಳೇ ಆಗಿರಲಿ, ಅಥವಾ ನಿಮ್ಮ ಪೂರ್ವಜರು ಮಾಡಿರೋ ಕರ್ಮಗಳೇ ಆಗಿರಲಿ, ಜಾತಕದಲ್ಲಿರುವ ಮೂಲ ಕರ್ಮ ಅಥವಾ ನಿಮಗಂಟಿರುವ ಮೂಲ ಕರ್ಮವನ್ನ ನೋಡಿ ಆ ಕರ್ಮವನ್ನು ಹೇಗೆ ನಿವಾರಿಸೋದು ಅಂತ ನಾವೇ ತಿಳಿಸ್ತೇವೆ. ಈ ವಿಡಿಯೋದಲ್ಲಿ ಏನು ವಿಶೇಷ ಹೇಳ್ತೀನಿ ಅಂದ್ರೆ, ನೋಡಿ, ಏನೇ ತೊಂದರೆ ಇರಲಿ, ಯಾವುದು ಅಲ್ಟಿಮೇಟ್ ಜಗತ್ತಿನಲ್ಲಿ, ಯಾವ ಶಕ್ತಿ ಅಲ್ಟಿಮೇಟ್, ಅದನ್ನು ಯೋಚನೆ ಮಾಡಿ. ಅದರ ವಿಷಯವಾಗಿ ರಿಸರ್ಚ್ ಮಾಡಿದ್ದೇನೆ, ಅದನ್ನೇ ತಿಳಿಸ್ತೇನೆ, ಕೇಳಿ. ನೋಡಿ, ನೀವು ಶಿವಭಕ್ತರಾಗಿದ್ದರೆ ನೀವು ಶಿವನಿಗೆ ಶತರುದ್ರಾಭಿಷೇಕವನ್ನು ಮಾಡಿಸಿ. ಏನೇ ಕರ್ಮ ಇರಲಿ, ಅದೆಷ್ಟೇ ಕರ್ಮ ಇರಲಿ, ಯಾವ ಕರ್ಮ ಅಂತ ನೀವು ತಿಳಿದೇ ಹೋದ್ರೂ ಚಿಂತೆ ಇಲ್ಲ, ಶತರುದ್ರಾಭಿಷೇಕವನ್ನ ಮಾಡಿಸತಕ್ಕದ್ದು ಶಿವಾಲಯದಲ್ಲಾದರೂ ಮಾಡಿಸಿ ಅಥವಾ ಮನೆಯಲ್ಲಿಯಾದರೂ ಮಾಡಿಸಿ. ಸಾಧ್ಯವಾದರೆ 5 ಸಾರಿ ಶತರುದ್ರಾಭಿಷೇಕವನ್ನ ಮಾಡಿಸತಕ್ಕದ್ದು.
ತಿಂಗಳಿಗೊಮ್ಮೆಟಾದ್ರೂ ಮಾಡಿಸಿ ಅಥವಾ ಒಂದಷ್ಟು ಕಾಲ ಗ್ಯಾಪ್ ಕೊಟ್ಬಿಟ್ಟು ಮಾಡಿಸೋದಾದ್ರೆ ಮಾಡಿಸಿ. ಒಟ್ಟು 5 ಸಾರಿ ಶತರುದ್ರಾಭಿಷೇಕವನ್ನ ಮಾಡಿಸಿದರೆ ನಿಮಗೆ ದಾರಿ ಸಿಗ್ತದೆ. ಹಾಗೆಯೇ ನೀವು ನಮಗೆ ಕರೆ ಮಾಡಿದರೆ ನಾನು ಯಾವ ಶಿವಾಲಯಕ್ಕೆ ಹೋದರೆ ಒಳಿತಾಗ್ತದೆ ಅಂತ ನಾನೇ ತಿಳಿಸ್ತೇನೆ. ಹಿಂದಿನ ವಿಡಿಯೋಗಳಲ್ಲಿ ಬಿಟ್ಟಿದ್ದೇನೆ. ನೀವು ನಮಗೆ ಕರೆ ಮಾಡಿದ್ರೆ ಯಾವ ಶಿವಾಲಯಕ್ಕೆ ಹೋದ್ರೆ ಕರ್ಮ ಕಳೆಯುತ್ತೆ, ಶಕ್ತಿ ಬರ್ತದೆ ಅಂತ ನಾನು ತಿಳಿಸ್ತೇನೆ. ಇಲ್ಲಿ ವಿಡಿಯೋಗಳಲ್ಲಿ ಅದನ್ನು ತಿಳಿಸ್ತಾ ಇಲ್ಲ ನಿಜ, ಯಾಕೆಂದ್ರೆ ಗುರುಗಳ ಆಶೀರ್ವಾದ ಅಪ್ಪಣೆ ಇನ್ನೂ ಆಗಿಲ್ಲ. ಆದ ಕಾರಣ ನೀವು ನಮಗೆ ಕರೆ ಮಾಡಿ, ನಾನು ತಿಳಿಸ್ತೇನೆ. 16 ವರ್ಷಗಳ ಕಾಲ ಎಲ್ಲಾ ದೇವಸ್ಥಾನಗಳನ್ನ ಅಡ್ಡಾಡ್ಬಿಟ್ಟು ಆಂಧ್ರ, ಕರ್ನಾಟಕ, ಮಹಾರಾಷ್ಟ್ರ ಎಲ್ಲಾ ಒಂದು ದೇವಸ್ಥಾನಗಳಲ್ಲಿ ಹೋಗ್ಬಿಟ್ಟು ಎಲ್ಲಿ ಶಕ್ತಿ ಇದೆ ಅಂತ ರಿಸರ್ಚ್ ಮಾಡಿ ನಿಮಗೆ ತಿಳಿಸ್ತಾ ಇದ್ದೇನೆ. ಆ ದೇವಸ್ಥಾನಗಳಿಗೆ ಸಾಕಷ್ಟು ಜನರನ್ನ ಕಳಿಸಿದ್ದೇನೆ. ಮುಂಬೈಯಿಂದಲೂ ಕಳಿಸಿದ್ದೇನೆ, ಬೆಂಗಳೂರು, ಮೈಸೂರಿನಿಂದಲೂ ಕಳಿಸಿದ್ದೇನೆ. ಪ್ರತಿ ತಿಂಗಳು ಕಳಿಸ್ತಾನೆ ಇರ್ತೇನೆ. ಅವರೆಲ್ಲರೂ ಹೋಗಿ ಬಂದು ಹೇಳಿರೋ ಉತ್ತರ, ಹೌದು ಗುರುಗಳೇ, ನೀವು ಹೇಳಿದ್ದು ನಿಜ, ಆ ಗುಡಿಗೆ ಹೋಗಿ ಬಂದ್ರೆ ಒಳ್ಳೇದಾಗ್ತದೆ, ದೇಹದಲ್ಲಿ ಚೈತನ್ಯ ಹೆಚ್ಚಾಗ್ತದೆ. ಯಾರು ಒಂದು ಲೆವೆಲ್ ಆಫ್ ಮನಸ್ಸು ಬೇಜಾರಿದೆ, ವಿಶೇಷವಾಗಿ ಯಾರು ತುಂಬಾ ತೊಂದರೆ ಸಿಲುಕಿದ್ದೀರಾ, ವಾಮಾಚಾರಕ್ಕೆ ಸಿಲುಕಿದ್ದೀರಾ, ಈ ದೇವಸ್ಥಾನಗಳಿಗೆ ಭೇಟಿ ಕೊಡಿ. ನಾನು ಹೇಳ್ತೇನೆ, ನೀವು ಫೋನ್ ಮಾಡಿ, ನಾನು ತಿಳಿಸ್ತೇನೆ ಯಾವ ದೇವಸ್ಥಾನ ಅಂತ. ಹಿಂದಿನ ವಿಡಿಯೋಗಳಲ್ಲಿ ಆಲ್ರೆಡಿ ತಿಳಿಸಿದ್ದೇನೆ, ನೀವು ಬೇಕಾದ್ರೆ ಫೋನ್ ಮಾಡಿ ನಾನು ತಿಳಿಸ್ತೇನೆ. ಹಾಗೆಯೇ ನೋಡಿ, ಮತ್ತೊಂದು ಅಲ್ಟಿಮೇಟ್ ವಿಷಯ ಏನಪ್ಪ ಜಗತ್ತಿನಲ್ಲಿ, ಒಂದು ಶಿವ ಆದ್ರೆ ಮತ್ತೊಂದು ವಿಷ್ಣು. ಶ್ರೀಮನ್ನಾರಾಯಣನ ದೇವಸ್ಥಾನ ಎಲ್ಲಿದೆಪ್ಪ ಅಂದ್ರೆ ಮಂಡ್ಯ ಜಿಲ್ಲೆಯಲ್ಲಿದೆ. ಮಂಡ್ಯ ಜಿಲ್ಲೆಯಲ್ಲಿ ನಾಗಮಂಗಲ ಅಂತ ಊರಿನಲ್ಲಿ ಶ್ರೀ ಸೌಮ್ಯಕೇಶವ ದೇವಸ್ಥಾನ ಇದೆ. ಅಲ್ಲಿ ಹೋಗ್ಬಿಟ್ಟು ನೀವು ಪೂಜೆ ಮಾಡಿಸಿದ್ರೆ ಅವ್ರು ನೋಡಿ, ನಾಗದೋಷ ನಿವಾರಣಾರ್ಥ ಪೂಜೆ, ವಿಶೇಷ ಪೂಜೆ ನಡೆಯುತ್ತೆ. ಅಲ್ಲಿ ಹೋಗಿ ನೀವು ಪೂಜೆ ಮಾಡಿಸಿ 875 ರೂಪಾಯಿ ತಗೋತಾರೆ ಪೂಜೆಗೆ, ವಿಶೇಷವಾಗಿ ಪೂಜೆ ಮಾಡ್ತಾರೆ. ಶ್ರೀಮನ್ನಾರಾಯಣ ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣನ ಮಹಾ ಆಶೀರ್ವಾದ ನಿಮಗೆ ಸಿಗುತ್ತೆ. ಅದರಿಂದಲೂ ಕೂಡ ನಿಮಗೆ ತುಂಬಾ ಒಳಿತಾಗ್ತದೆ.
ಮತ್ತೆ ಏನು ಧ್ಯಾನ ಮಾಡ್ಬೇಕಂದ್ರೆ ನಮಗೆ ಕರೆ ಮಾಡಿ, ನಾನು ತಿಳಿಸ್ತೇನೆ. ನೋಡಿ, ಹಾಗೆಯೇ ನೋಡಿ, ಒಂದು ಈಶ್ವರನ ದೇವಸ್ಥಾನದ ಬಗ್ಗೆ ತಿಳಿಸ್ತೆ. ಅಲ್ಟಿಮೇಟ್ ಅನ್ನೋದೇನು? ಈಶ್ವರ ಅಥವಾ ನಾರಾಯಣ ಅಥವಾ ಮೂರನೇದು ವಿಶೇಷ ಅಂದ್ರೆ ಆದಿಶಕ್ತಿ, ಮಹಾಲಕ್ಷ್ಮಿ, ಮಹಾಗೌರಿ, ಮಹಾಸರಸ್ವತಿ ಸ್ವರೂಪಿಯಾಗಿರ್ತಕ್ಕಂಥ ಆದಿಶಕ್ತಿ. ನೋಡಿ, ಶ್ರೀ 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 ಶಂಕರಾಚಾರ್ಯರು ಏನ್ ಹೇಳ್ತಾರೆ ಅಂದ್ರೆ ಸೌಂದರ್ಯ ಲಹರಿಯಲ್ಲಿ ಈ ಮೂರು ಶಕ್ತಿಗಳು ಒಂದೇ, ಆದಿಶಕ್ತಿ ಸ್ವರೂಪ. ಹಾಗೆ ಹೇಗೆ ಈ ಆದಿಶಕ್ತಿಯ ಆಶೀರ್ವಾದ ಪಡ್ಕೋಬೇಕು, ಅನುಗ್ರಹ ಪಡ್ಕೋಬೇಕು ಅಂದ್ರೆ ನೋಡಿ, ಸೌಂದರ್ಯ ಲಹರಿಯ ಧ್ಯಾನ. ಶ್ರೀ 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 ಆದಿಶಂಕರಾಚಾರ್ಯರು ರಚಿಸಿರ್ತಕ್ಕಂಥ ಸೌಂದರ್ಯ ಲಹರಿಯ ಧ್ಯಾನವನ್ನ ಮಾಡಿ ಅದರಲ್ಲಿ ಯಾವ ಮಂತ್ರವನ್ನು ಧ್ಯಾನ ಮಾಡ್ಬೇಕಂದ್ರೆ ನೋಡಿ, 100 ಮಂತ್ರಗಳಿದ್ದಾವೆ. ಯಾವ ಮಂತ್ರವನ್ನು ಯಾವುದಕ್ಕಾಗಿ ಧ್ಯಾನ ಮಾಡ್ಬೇಕಂತ ನೀವು ನನಗೆ ಕರೆ ಮಾಡಿ, ನಾನೇ ತಿಳಿಸ್ತೇನೆ. ನೀವು ಯಾವ ದೇವಸ್ಥಾನ ಬೇಕಾದ್ರೂ ನೀವು ಆರಿಸ್ಕೋಬಹುದು. ಚಾಮುಂಡೇಶ್ವರಿ ದೇವಸ್ಥಾನ ಆರಿಸ್ಕೋಬಹುದು, ಮೂಕಾಂಬಿಕೆ, ಹೊರನಾಡು ಅನ್ನಪೂರ್ಣೇಶ್ವರಿ, ಬಾದಾಮಿ ಬನಶಂಕರಿ, ಶೃಂಗೇರಿ ಶಾರದಾ ಮಾತೆ, ಕೊಲ್ಹಾಪುರ ಮಹಾಲಕ್ಷ್ಮಿ, ಯಾವ ದೇವಸ್ಥಾನವಾದ್ರೂ ಆರಿಸ್ಕೊಳ್ಳಿ. ಸಿಗಂದೂರು ಚೌಡೇಶ್ವರಿ, ಶಿರಸಿ ಮಾರಿಕಾಂಬೆ, ನೋಡಿ ವಿಶೇಷ ದೇವಸ್ಥಾನಗಳು ಕರ್ನಾಟಕದಲ್ಲಿದೆ. ಕಟೀಲು ದುರ್ಗಾ ಪರಮೇಶ್ವರಿ, ಅಥವಾ ನಿಮ್ಮ ಊರಿನಲ್ಲೇ ಇರುವ ಒಂದು ತಾಯಿಯ ದೇವಸ್ಥಾನ ಆರಿಸ್ಕೊಳ್ಳಿ. ನಾನು ಹೇಳ್ತೇನೆ, ಸವದತ್ತಿ ಯಲ್ಲಮ್ಮ. ನೋಡಿ, ಎಲ್ಲಾ ದೇವಸ್ಥಾನ, ಯಾವ ದೇವಸ್ಥಾನವನ್ನು ಆರಿಸ್ಕೊಳ್ಳಿ, ಯಾವ ಶಕ್ತಿ ಮಾತೆಯನ್ನು ಆರಿಸ್ಕೊಂಡ್ರು ಸರಿ, ಸೌಂದರ್ಯ ಲಹರಿಯ ಧ್ಯಾನವನ್ನ ಮಾಡಿ. ಇದರಿಂದ ನಿರಂತರ ಧ್ಯಾನವನ್ನು ಮಾಡೋದ್ರಿಂದ ನಿಮಗೆ ಒಳಿತು ಆಗುತ್ತದೆ ಅಲ್ಲ, ಆಗಿಯೇ ತಿರುತ್ತದೆ. ನಾನು ಏನೂ ಇಲ್ಲದಿದ್ದಾಗ, ಸೊನ್ನೆಯಾಗಿದ್ದಾಗ ನಿತ್ಯವೂ 1 ರಿಂದ 1.5 ತಾಸು ಧ್ಯಾನ ಮಾಡ್ತಿದ್ದೆ ಸೌಂದರ್ಯ ಲಹರಿ ಮಂತ್ರಗಳನ್ನ. ಅದರಿಂದ ಗೆಲುವು ನನಗೆ ಬಂತು. ನೋಡಿ, ವಿಶೇಷವಾಗಿ ಈ ಮಂತ್ರಗಳನ್ನು ಧ್ಯಾನ ಮಾಡಿ. ಮೇಲೆ ಹೇಳಿದ ಮೂರು ಅಲ್ಟಿಮೇಟ್ ಶಕ್ತಿಗಳು, ಶಿವನ ಪಾದವನ್ನಾದ್ರೂ ಧ್ಯಾನಿಸೋದ್ ಕಲೀರಿ, ಅಥವಾ ವಿಷ್ಣುವನ್ನಾದ್ರೂ ಪೂಜಿಸೋದ್ ಕಲೀರಿ, ಆದಿಶಕ್ತಿಯ ಮಂತ್ರವನ್ನಾದ್ರೂ ಪಠಣೆ ಮಾಡೋದ್ ಕಲೀರಿ. ಇದೆಲ್ಲದರಿಂದ ನಿಮಗೆ ವಿಶೇಷ ಶಕ್ತಿ ಪ್ರಾಪ್ತಿ ಆಗ್ತದೆ. ಶಿವನಿಗಾದರೆ ಶತರುದ್ರಾಭಿಷೇಕವನ್ನ ಮಾಡಿಸಿ, ಇಲ್ಲ ನಮ್ಮ ಕೈಲಿ ಶಾಸ್ತ್ರಿಗಳನ್ನ ಕರೆಸಿ ನಾವು ದುಡ್ಡು ಖರ್ಚು ಮಾಡೋಕ್ಕಾಗಲ್ಲ ಅನ್ನೋದಾದ್ರೆ ನನಗೆ ಕರೆ ಮಾಡಿ, ನಾನೇ ಹೇಗೆ ನೀವು ಪೂಜೆ ಮಾಡ್ಬೇಕಂತ ನಾನೇ ಹೇಳ್ಕೊಡ್ತೇನೆ. ಮನೆಯಲ್ಲಿಯೇ 1 ರೂಪಾಯಿ ಖರ್ಚಿಲ್ಲ, ಸರಳವಾಗಿ, ಅತ್ಯಂತ ಸರಳವಾಗಿ ವಿಭೂತಿ, ಗಂಧ, ಬಿಲ್ವಪತ್ರೆ, ಹೂವು ಮತ್ತು ಉದ್ದಿನ ಕಡ್ಡಿ ಇಷ್ಟಿದ್ರೆ ಸಾಕು. ನಿಮ್ಮ ಪೂಜೆ ಸಾಂಗವಾಗಿ ಮಾಡಬಹುದು, ವಿಶೇಷವಾಗಿ ಮಾಡಬಹುದು. ಹೇಗೆ ವಿಶೇಷವಾಗಿ ಪೂಜಿಸೋದಂತ ನಾನು ತಿಳಿಸ್ತೇನೆ, ನೀವು ನಮಗೆ ಕರೆ ಮಾಡಿ. ಹಾಗೆಯೇ ನೀವು ನಾರಾಯಣನ ಆಶೀರ್ವಾದ ಹೇಗೆ ತಗೋಬೇಕು, ಆದಿಶಕ್ತಿ ಆಶೀರ್ವಾದ ಹೇಗೆ ತಗೋಬೇಕಂತ ನಾನು ತಿಳಿಸ್ತೇನೆ, ಕರೆ ಮಾಡಿ. ನೀವು ಕರೆ ಮಾಡಿ, ನಾನು ಸೂಕ್ತ ಸಲಹೆಯನ್ನು ನೀಡ್ತೇನೆ. ಏನೇ ತೊಂದರೆ ಇದ್ರು ಭಗವಂತ is the ultimate. ಭಗವಂತನ ಅನುಗ್ರಹ ಇದ್ದರೆ ಬೆಳಕು ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ, ಕರ್ಮ ತಂತಾನೇ ಕಳೆಯುತ್ತದೆ. ನಿರಂತರವಾಗಿ ಈ ವಿಷಯಗಳನ್ನ ಪಾಲಿಸಿ ನೀವು ಗೆಲ್ತೀರಾ, ಬಾಳಲ್ಲಿ ಬೆಳಕು ಕಾಣ್ತೀರಾ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತೇನೆ. ಶುಭವಾಗಲಿ.